ವಾಣಿಜ್ಯ ನಗರಿಯಲ್ಲಿ ಸುಗಮ ಸಂಚಾರಕ್ಕೆ ಪೋಲಿಸ್ ಇಲಾಖೆಯ ಜೊತೆ ಸಾರ್ವಜನಿಕರು: ಬಿ.ಎಸ್.ನೇಮಗೌಡ. ಗಜೇಂದ್ರಗಡ ನಗರದ ರೋಣ ರಸ್ತೆಯಲ್ಲಿನ ರೇವಣಸಿದ್ದೇಶ್ವರ ನಗರದಲ್ಲಿನ ಪೊಲೀಸ್ ಠಾಣೆಯಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತಾ ದೃಷ್ಟಿಯಿಂದ ತಾಲೂಕಾ ಮಟ್ಟದ ಅಧಿಕಾರಿಗಳ ಸಮನ್ವಯ ಸಭೆ ಗುರುವಾರ ನಡೆಸಲಾಯಿತು. ಬಳಿಕ ಮಾಧ್ಯಮದ ಜೊತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ.ಎಸ್.ನೇಮಗೌಡ ಅವರು ಮಾತನಾಡಿ, ಗದಗ ಜಿಲ್ಲೆಯಲ್ಲಿ ಅತ್ಯಂತ ವಾಣಿಜ್ಯ ಕೇಂದ್ರವಾದ ಗಜೇಂದ್ರಗಡ ಪಟ್ಟಣದಲ್ಲಿ ಸಂಚಾರ ನಿಯಮ ಪಾಲನೆಗೆ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆ ಮಾಡಿದ್ದು, ಸಾರ್ವಜನಿಕರು ಸಹ ಪೊಲೀಸ್ ಇಲಾಖೆಯ ಜೊತೆ ಸಹಕರಿಸಬೇಕಿದೆ. ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪುರಸಭೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇಲಾಖೆಯ ಅಗತ್ಯಗಳಿಗೆ ಸಹಕರಿಸಬೇಕಿದೆ. ಆಟೋ ಚಾಲಕರು, ಟೆಂಪೋ ಚಾಲಕರು, ಬಸ್ ಚಾಲಕರು ಎಲ್ಲೆಂದರಲ್ಲಿ ವಾಹನ ನಿಲುಗಡೆ ಮಾಡದೆ ನಿಗದಿತ ಸ್ಥಳಗಳಲ್ಲಿ ನಿಲುಗಡೆ ಮಾಡಬೇಕು. ವಾಹನ ಚಲಾವಣೆಗೆ ಬೇಕಾದ ಎಲ್ಲ ದಾಖಲೆಗಳನ್ನು ವಾಹನದಲ್ಲಿಯೇ ಇರುವಂತೆ ನೋಡಿಕೊಳ್ಳಿ. ಇಲ್ಲವಾದಲ್ಲಿ ಅಂತಹ ವಾಹನಗಳನ್ನು ಸೀಜ್ ಮಾಡಲಾಗುತ್ತದೆ. ಟ್ರಾಫಿಕ್ ಸಿಗ್ನಲ್, ಸಿಸಿಟಿವಿಗಳನ್ನು ಶೀಘ್ರವಾಗಿಯೇ ದುರಸ್ತಿಗೊಳಿಸಲಾಗುತ್ತದೆ. ಇನ್ನು ನಗರದಲ್ಲಿನ ವರ್ತಕರು ಕೂಡ ಅವರ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಸಿಸಿಟಿವಿಯನ್ನು ಅಳವಡಿಸಿಕೊಳ್ಳಿ. ಸಭೆ ಮಾಡಲಾಗುತ್ತದೆ. ಸಾರ್ವಜನಿಕರೆಲ್ಲರೂ ಇಲಾಖೆಯ ಜೊತೆ ಸಹಕರಿಸಿ ಸಂಚಾರ ನಿಯಮ ಪಾಲನೆ ಮಾಡಬೇಕಿದೆ ಎಂದರು. ಇನ್ನು ಸಮನ್ವಯ ಸಭೆಯಲ್ಲಿ ಆರ್ಟಿಒ ವಿಶಾಲ್ ಪವಾರ್, ಗಜೇಂದ್ರಗಡ ತಾಲೂಕಾ ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ, ರೋಣ ಸಿಪಿಐ ಎಸ್ ಎಸ್ಎಸ್ ಬೀಳಗಿ, ಗಜೇಂದ್ರಗಡ ಠಾಣೆಯ ಪಿಎಸ್ಐ ಸೋಮನಗೌಡ ಗೌಡರ್, ಲೋಕೋಪಯೋಗಿ ಇಲಾಖೆಯ A E E Balavantaraya Mehta, national highway E E N K Murthy, E E Girish, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರು, ತಾಲೂಕು ವೈದ್ಯಾಧಿಕಾರಿ ಅನಿಲ್ ತೋಟದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅದನ್ನು ಹೇಗೆ ಮಾಡಬೇಕು ಮತ್ತು ಕ್ಯಾಟಲ್ಲಿ ಮಾಡೋದು ಅವರಿಗೆಲ್ಲ ಹೇಗೆ ಅಕಾಮಡೇಟ್ ಮಾಡಬೇಕು, ಆ ರೀತಿ ಎಲ್ಲ ಪೊಲೀಸ್ ಆಫೀಸರ್ಸ್, ತಹಸೀಲ್ದಾರ್ ಅವರು, ಲೋಕಲ್ ಬಾಡಿ ಆಫೀಸರ್ಸ್ ಮತ್ತು ಆಕ್ಸಿಡೆಂಟ್ಸ್ ಅನ್ನು ಕಡಿಮೆ ಮಾಡೋದು ಕುರಿತು ನ್ಯಾಷನಲ್ ಹೈವೇ ಮೀಟಿಂಗ್ ಮಾಡಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಏನೇನು ಮಾಡಬೇಕು. ಸೊ ಅದನ್ನು ನಾವು ಮತ್ತೆ ಫಾಲೋ ಒಂದ್ಸಲ ವೈಡ್ ಮತ್ತೆ ಒಂದ್ಸಲ ಒಂದ್ಸಲ ವೀಕ್ ಆ ಥರ ಅವಕಾಶಗಳನ್ನು ಮತ್ತೆ ಫಾಲೋ ಮಾಡಿ. ಒಟ್ಟಾರೆ ನಮ್ಮದೇನು ಉದ್ದೇಶ ಏನಂತ ಅಂತಂದ್ರೆ, ಆ, ಒಂದು ಸುಗಮ ಸಂಚಾರ ವ್ಯವಸ್ಥೆಯನ್ನು ಗಜೇಂದ್ರಗಡ ಶಹರ ಮತ್ತು ಸುತ್ತಮುತ್ತಲಿನ ಪ್ರದೇಶಕ್ಕೆ ಕೊಡಲಿಕ್ಕೆ ನಾವು ಪ್ಲಾನ್ ಹಾಕೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಕಾರ್ಯಾರಂಭ ಮಾಡಿದೆ. ಆ, ಆದಷ್ಟು ಬೇಗ ಇದನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ತಂದು, including K S R T C ಅವ್ರ ಬಸ್ ರಿಲೇಟೆಡ್ ಎಲ್ಲಿ ಸ್ಟಾಪ್ ಒಂದು ಈ ಥರ ಅಜೆಂಡಾ ಇಟ್ಕೊಂಡು ಮಾಡ್ತಾ ಇದ್ವಿ. ಮತ್ತು ಆ, ಏನು ಹೆಲ್ಮೆಟ್ ಕಂಪಲ್ಸರಿ ಮಾಡೋದು, ಹೆಲ್ಮೆಟ್ ಎಲ್ಲ ಪೊಲೀಸ್ ಬೇರೆ ಮಾಡ್ತೀವಿ, ಅದನ್ನು ಡ್ರೈವ್ ತಗೋತಾ ಇದ್ವಿ. ಇನ್ನು ಮೊನ್ನೆ ರೋಡಲ್ಲಿ ಆಗಿದೆ, ಇನ್ನೂ ಕೂಡ ಸ್ಟಾರ್ಟಿಂಗ್ ಡ್ರೈವ್ ತಗೋತೀವಿ. ಅದೇ ರೀತಿ ಆಟೋ ರಿಕ್ಷಾ ಆಟೋ ರಿಕ್ಷಾದವ್ರಿಗೆ ಏನು ಅವ್ರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯೂನಿಫಾರ್ಮ್ ಹಾಕೊಂಡಿರ್ಬೋದು. ಆಮೇಲೆ ವಿತೌಟ್ ರಿಜಿಸ್ಟ್ರೇಷನ್ ಕೆಲವು ಆಟೋ ರಿಕ್ಷಾಗಳನ್ನು ಓಡಿಸ್ತಾರೆ ಅಂತ ಮಾಹಿತಿ ಇದೆ, ಅವತ್ತನ್ನು ಆಫ್ ರೋಡ್ ಮಾಡೋದು.
ಆಮೇಲೆ ಕೆಲವು ಗೂಡ್ಸ್ ಹಳ್ಳಿಗಳಿಂದ ಕೆಲವು ಆಟೋ ರಿಕ್ಷಾ ಮತ್ತು ಕೆಲವರಲ್ಲಿ ಏನು ಜನ ಅಥವಾ ಆಟೋ ಗೂಡ್ಸ್ ಬರ್ತಾರೆ, ಅವ್ರಿಗೆ ಎಲ್ಲಿ ಪಾರ್ಕಿಂಗ್ ಕೊಡಬೇಕು, ಎಲ್ಲ ಒಂದೇ ಆ ಜಂಕ್ಷನಲ್ಲಿ ನಿಂತು ಟ್ರಾಫಿಕ್ ಜಾಮ್ ಆಗ್ತದೆ. ಒಂದು ಸ್ವಲ್ಪ ಸ್ಕ್ಯಾಟರ್ಡ್ ಆಗಿ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಅಧಿಕಾರಿಗಳು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಎಲ್ಲ ಸೂಚನೆ ಕೊಟ್ಟಿದ್ವಿ. ಸೊ ಅವರು ತಕ್ಷಣ ಎಲ್ಲ ಕಾರ್ಯರೂಪ ಮಾಡಿ ಒಂದು ಅಟ್ಲೀಸ್ಟ್ ಒನ್ ಮಂತಲ್ಲಿ ಇದಕ್ಕೊಂದು ಪ್ರಾಪರ್ ಒಂದು ರೂಪ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈಗ ಮಾರ್ಕೆಟ್.